Jai Shriram, welcome back my YouTube channel. ಯಾರೆಲ್ಲ ಮೊದಲು ನಂಗೆ ನಾನು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ಶೂಟ್ ಐತೆ, 12 ಗಂಟೆ ಮೇಲೆ. ನಿನ್ನೆನೇ ಶೂಟ್ ಇತ್ತು. ನಿನ್ನೆ ಬ್ಲಾಗ್ ಯಾರ್ಯಾರು ನೋಡಿಲ್ಲ, ದಯಮಾಡಿ ಹೋಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಂದು ವಾರನೇ ಆಗಿತ್ತೇನೋ ನಮ್ಮ ಅಣ್ಣವ್ರ ಮನೆಗೆ ಬಂದೆ. ಸೊ ನಿನ್ನೆ ನೈಟ್ ಬಂದೆ ಶೂಟ್ ಮುಗಿಸ್ಕೊಂಡು. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದು ನೋಡೋಣ. ಫೈನಲಿ ನಾನು ರೆಡಿಯಾಗಿದ್ದೀನಿ. ಟೈಮ್ ಬಂದು ಈಗ 10 ಗಂಟೆ ಆಗೈತೆ. ಅಲ್ಲಿಗೆ ಹೋಗೋಷ್ಟರೊಳಗೆ 12 ಗಂಟೆ ಆಗೇ ಆಗುತ್ತೆ. ಅದಕ್ಕೆ ಬೇಗ ಮನೆ ಬಿಡ್ತಿದ್ದೀನಿ. ಸೊ ಈಗ ಟೈಮ್ ಬಂದು ಆಲೇ 10 ಗಂಟೆ ಐತೆ, ಈಗ ಹೊರಡಬೇಕು. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ಇವತ್ತು ನೋಡೋಣ. Let's come go. ಆಲೇ ಬೆಳಕಾಗೈತೆ ತುಂಬ ಚೆನ್ನಾಗಿ. ಅಣ್ಣ ಹಾಲು ತರಕ್ಕೆ ಹೋಗೋನೆ, ಇನ್ನೂ ಬಂದಿಲ್ಲ. ಸೊ ಅದಾದಮೇಲೆ ಹೋಗಬೇಕು. ಬನ್ನಿ. ಫೈನಲಿ ಈಗ ಮನೆ ಬಿಟ್ಟಿದ್ದೀನಿ. ಸೊ ಹೋಗ್ಬೇಕು ಈಗ ಉತ್ರಳ್ಳಿಗೆ ಹೋಗಬೇಕು, ಇಲ್ಲ ಬನಶಂಕರಿಗೆ ಹೋಗಿ ಅಲ್ಲಿಂದ ಉತ್ರಳ್ಳಿಗೆ ಹೋಗಬೇಕು. ಇಲ್ಲಿಂದ 17 ಕಿಲೋಮೀಟ್ರ್ ಐತೆ. ಟ್ರಾಫಿಕಲ್ಲಿ ಹೋಗೋಷ್ಟ್ರೊಳಗೆ 1.5 ಗಂಟೆನಾದ್ರು ಬೇಕು. ಬನ್ನಿ. ಫೈನಲಿ ಮಹಾನಟಿ ಶೂಟಿಂಗ್ ಬಂದಿದ್ದೀವಿ. ಗ್ರ್ಯಾಂಡ್ ಫಿನಾಲಿ ಇವತ್ತು. ಫೈನಲಿ ಮಹಾನಟಿ ಗ್ರ್ಯಾಂಡ್ ಫಿನಾಲಿಗೆ ಬಂದಿದ್ದೀವಿ ಇವತ್ತು. ನೋಡ್ಬೋದು, ಇದೇ ಗ್ರ್ಯಾಂಡ್ ಫಿನಾಲಿ ಇಲ್ಲೇ ನಡೆಯೋದು ಇವತ್ತು ಮಹಾನಟಿದು. ಎಲ್ಲರೂ ಬಂದಿದ್ದಾರೆ. ಫೈನಲಿ ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಆಲೇ 2 ಗಂಟೆಗೆ ಒಳಗೆ ಹೋಗಬೇಕು ಶೂಟಿಂಗ್ಗೆ. ಇವತ್ತು ಮಹಾನಟಿ ಫೈನಲ್ ಶೂಟಿಂಗ್ ಅಲ್ವಾ, ಬನ್ನಿ ಹೋಗೋಣ ಊಟಕ್ಕೆ. ಇಲ್ಲೇ ಕಾಮಿಡಿ ಕಿಲಾಡಿ ಎಲ್ಲ ನಡೆಯುವಂಥದ್ದು. ಇವತ್ತು ಸೆಟ್ಟಿಗೆ ಬಂದಿದ್ದೀವಿ ನಾವು. ಪ್ರಾಕ್ಟೀಸ್ ಎಲ್ಲ ನಡೀತಾ ಇತ್ತು. ಪ್ರಾಪರ್ಟಿ ಎಲ್ಲ ಇಲ್ಲೇ ಇದೆ ನೋಡಿ, ಡ್ಯಾನ್ಸ್ ಎಲ್ಲ ನಡೀತಾ ಇದೆ. ನಿನ್ನೆ ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ಟೈಮ್ ಬಂದು ಆಲೇ 4 ಗಂಟೆ ಬೆಳಗಿನ ಜಾವ. ಸೊ ಇವತ್ತು ನನಗೆ ಕಂಠೀರವ ಸ್ಟುಡಿಯೋದಲ್ಲಿ ನನಗೆ ಇವತ್ತು ಸ್ವಲ್ಪ ಜೂನಿಯರ್ ಆರ್ಟಿಸ್ಟ್ಗೆ ವರ್ಕ್ ಐತೆ. ಸೊ ಇವತ್ತು ಅಲ್ಲಿಗೆ ಬರೋಕ್ಕೆ ಹೇಳಿದ್ದಾರೆ. ಇಲ್ಲಿಂದ ಐತೆ ಸುಮಾರು ಕಿಲೋಮೀಟ್ರ್. ಸೊ ಅದಕ್ಕೆ ಈಗ ಬಸ್ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬಿಟ್ಟಿದ್ದೀನಿ. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದು ನೋಡ್ಬೋದು. ನಿನ್ನೆದು ಮತ್ತು ಇವತ್ತಿನ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬನ್ನಿ. ಫೈನಲಿ 5:45ಕ್ಕೆ ಕಂಠೀರವ ಸ್ಟುಡಿಯೋಗೆ ಬಂದಿದ್ದೀನಿ. ಇವತ್ತು ಸೀತಾರಾಮ ಕಲ್ಯಾಣದ ಶೂಟ್ ಐತೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ ಕಂಠೀರವ ಸ್ಟುಡಿಯೋಗೆ. ನೋಡಿ, ಇದೇ ಕಂಠೀರವ ಸ್ಟುಡಿಯೋ. ಕಂಠೀರವ ಸ್ಟುಡಿಯೋ. ಸೊ ಈಗ ಹೋಗಿ ಡ್ರೆಸ್ ಚೇಂಜ್ ಬೇರೆ ಮಾಡಬೇಕು. ಸೊ ಬನ್ನಿ, ಶೂಟ್ ಸ್ಟಾರ್ಟ್ ಆಗೈತಾ ಇಲ್ವಾ ಅಂತ ನೋಡೋಣ. ನಾವು DKD ಪ್ರೋಮೋಗೆ ಬಂದಿದ್ದೀವಿ. ಇಲ್ಲಿ ಒಂದು ಮಾರ್ಕೆಟ್ಗೆ ಬಂದಿದ್ದೀವಿ ಇವತ್ತು. ಸೀತಾರಾಮ ಕ್ಯಾನ್ಸಲ್ ಆಯಿತು ಶೂಟಿಂಗು, ಈಗ DKD ಪ್ರೋಮೋಗೆ ಬಂದಿದ್ದೀವಿ. ಫೈನಲಿ ಪುನಃ ಕಂಠೀರವ ಸ್ಟುಡಿಯೋಗೆ ಬಂದಿದ್ದೀವಿ. ಅಲ್ಲಿ ಮಾರ್ಕೆಟಲ್ಲಿ ಇದ್ರದ್ದು ಜೀ ಕನ್ನಡದ್ದು DKDದು ಶೂಟ್ ನಡೀತು, ಪ್ರೋಮೋ ಶೂಟು. ಅಲ್ಲಿ ಮುಗಿಸ್ಕೊಂಡು ಈಗ ತಿಂಡಿ ತಿನ್ನೋಕ್ಕೆ ಅಂತ ಕಂಠೀರವ ಸ್ಟುಡಿಯೋಗೆ ಬಂದಿದ್ದೀವಿ. ಇಲ್ಲಿ ತಿಂಡಿ ತಿಂದಾಯಿತು, ಈಗ ಹೋಗಬೇಕು ಒಳಗಡೆ ಸೆಟ್ ಹತ್ರ. ಫೈನಲಿ ಅಲ್ಲಿ ಕಂಠಿ ಸರ್ದು ಶೂಟಿಂಗ್ ನಡೀತೈತೆ, ಪ್ರೋಮೋ ಶೂಟು. ಸೊ ಈಗ ನಮ್ಮದೆಲ್ಲ ಮುಗೀತು. ಸೊ ಏನೋ ಸ್ವಲ್ಪ ಶೂಟ್ ಐತೆ, ಅದು ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿ ಹೇಳ್ತಾರೆ ಲೊಕೇಶನ್ ಅಲ್ಲಿಗೆ ಹೋಗಬೇಕು. ಕರ್ಕೊಂಡು ಹೋಗ್ತಾರೆ, ಆ ಕಾರಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ.
ಫೈನಲಿ ಕಂಠೀರವ ಸ್ಟುಡಿಯೋದಲ್ಲಿದ್ದೀವಿ. ಸೊ ಅಲ್ಲಿಂದ ಮಾರ್ಕೆಟಿಂದ ಬಂದು ಅಲ್ಲಿ ಪ್ರಮೋಷನ್ಗೆ ಅಂತ ಹೋಗಿದ್ದು, ಆಮೇಲೆ ಪ್ರೋಮೋಗೆ ಅಂತ ಹೋಗಿದ್ದು, ಸಾರಿ, DKD ಪ್ರೋಮೋಗೆ ಅಂತ ಹೋಗಿದ್ದು. ಅಲ್ಲಿ DKD ಪ್ರೋಮೋದಲ್ಲಿ ಒಂದು ಕಾನ್ಸೆಪ್ಟ್ ಇತ್ತು, ಡ್ಯಾನ್ಸ್ ಕಾನ್ಸೆಪ್ಟು, ಅದ್ರದ್ದು ಹಳ್ಳಿ ಪ್ರತಿಭೆ ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು. ಅದು ಕಾನ್ಸೆಪ್ಟ್ ಮುಗಿಸ್ಕೊಂಡು ಈಗ ಕಂಠೀರವ ಸ್ಟುಡಿಯೋಗೆ ಬಂದಿದ್ವಿ. ಇನ್ನೂ ಸದ್ಯಕ್ಕೆ ಅಲ್ಲಿ ಕಾಣ್ತೈತಲ್ಲ, ಇನ್ನೂ ಶೂಟಿಂಗು ಲೇಟ್ ಆಗ್ಬೋದೇನೋ ಗೊತ್ತಿಲ್ಲ. ಈಗ ತಿಂಡಿ ಆಗಿತ್ತು ಸದ್ಯಕ್ಕೆ. ಈಗ ಟೈಮ್ ಬಂದು ಆಲೇ 12 ಗಂಟೆ, 11 ಗಂಟೆ ಆಗೈತೆ. ಸೊ ಇನ್ನೂ ಯಾವುದೇ ಥರದ ಮಾಹಿತಿ ಇಲ್ಲ, ಸುಮ್ಮನೆ ಹಾಗೆ ಕೂತಿದ್ದೆ. ಬನ್ನಿ ಇರ್ಬೋದು, ಅಲ್ಲಿ ಕ್ಯಾರವಾನ್ಗಳೆಲ್ಲ ನಿಂತಿದ್ದಾವೆ. ಇಲ್ಲಿ ನೋಡಿ, ಕಂಠೀರವ ಸ್ಟುಡಿಯೋದು ಒಂದು ಆಚೆ ಕಡೆ ಔಟ್ಫಿಟ್ ಹೆಂಗೈತೆ ಅಂತ ನೀವು ನೋಡ್ಬೋದು. ನೋಡಿ, ವಿಶಾಲವಾದ ಜಾಗ, ಗ್ರೀನ್ ಗ್ರೀನ್ ಪಾರ್ಕ್ ಥರ ಹೇಳ್ಬೋದು. ಗ್ರೀನ್ ಪಾರ್ಕ್ ರೀತಿ ಐತೆ, ತುಂಬ ಚೆನ್ನಾಗೈತೆ. ಅಲ್ಲಿ ಯಾವುದೋ ಥರದ್ದು ಸ್ವಲ್ಪ ಇದು ನಡೀತೈತೆ, ಯಾವುದು ವೀಡಿಯೋಗಳು, ಪ್ರಮೋಷನ್ ವೀಡಿಯೋಗಳೆಲ್ಲ ಅಲ್ಲಿ ಮಾಡ್ತಿದ್ದಾರೆ. ಮತ್ತು ಯಾವುದೋ ಒಂದು ಶೂಟ್ ನಡೀತೈತೆ. ಇಲ್ಲಿ ಮಹಾನಟಿದು ಬ್ಯಾನರ್ ಹಾಕವ್ರೆ. ಸೊ ನೆನ್ನೆ ಮಹಾನಟಿ ಮುಗೀತು ಶೂಟು. ಬನ್ನಿ, ಇಲ್ಲಿ ಇದು ಊಟದ ಹಾಲು. ಇಲ್ಲಿ ಇಟ್ಟಿರ್ತಾರೆ, ಕಾಫಿ ಟೀ ಏನಾರು ಇಟ್ಟಿರ್ತಾರೆ, ನಮ್ಗೆ ಬೇಕಾದರೆ ಕುಡಿಬೋದು. ಅಲ್ಲಿ ಒಳಗಡೆ ಸ್ನ್ಯಾಕ್ಸ್ ಇಟ್ಟು ಕೊಟ್ಟಿರ್ತಾರೆ, ಅವನು ಕುಡಿಬೋದು ನಾವು. ನೋಡಿ, ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ. ಇಲ್ಲಿ ಬ್ಯಾನರ್ ನೋಡಿ, ಮಹಾನಟಿ ಬ್ಯಾನರ್. ಇಲ್ಲಿ ನಾನು ಬ್ಯಾಗ್ ಇಟ್ಟಿದ್ದೀನಿ. ಟೈಮ್ ಬಂದು ಆಲೇ 3:15 ಆಯಿತು. ಸೊ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡೋರೆ, ನಮ್ಮದೆಲ್ಲ ಮುಗೀತು. ಸೊ ಇಲ್ಲಿ ನಮ್ಮ ಅಣ್ಣ ಸ್ಕೂಟ್ರ್ ಮೇಲೆ ನಿದ್ದೆ ಮಾಡ್ತವನೆ. ಏಯ್, ನೀನು ಮಲ್ಕೋ ಆಯಿತು, ಯಾಕೆದ್ದೆ? ನೀನು ಮಲ್ಕಲಾಯ್ತು, ಮಲ್ಕೊಳ್ಳಿ ನೀವು ಒಂದೇ. ಯಾರು ಇಲ್ಲ. ಅಲ್ಲೆಲ್ಲ ಶೂಟಿಂಗ್ ನಡೀತೈತೆ. ಸೊ ಬನ್ನಿ, ಹೋಗೋಣ ಆ ಕಡೆ. ಈಗ ಒಳಗಡೆಗೆ ಬಂದಿದ್ದೀನಿ. ಪ್ರಾಪರ್ಟಿ ಎಲ್ಲ ಇದ್ದಾವೆ. ಕೆಲಸ ಮಾಡ್ತವ್ರ ಈ ಕಡೆನಾ? ಇಲ್ಲೆಲ್ಲ ಕೆಲಸ ಮಾಡ್ತಾವ್ರೆ, ಈ ಕಡೆನೂ ಕೆಲಸ ಮಾಡ್ತಾರೆ. ಇಲ್ಲಿ ದೇವ್ರ ಫೋಟೋ ಐತೆ, ಒಳ್ಳೇದಾಗ್ಲಿ ಅಪ್ಪ. ಇದೆ ನೋಡಿ, ಇದೇ ಸ್ಟೇಜು. ಕೆಲಸ ಮಾಡ್ತಾವ್ರೆ ಎಲ್ಲರೂ. ಒಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸ್ಟಾರ್ಟ್ ಆಯ್ತಾ ಇದೆಯಲ್ಲ, ಅದ್ರದ್ದು ಈಗ ಕೆಲಸ ನಡೀತಾ ಐತೆ. ಇವತ್ತು ಪ್ರೋಮೋಗೆ ಅಂತ ಬಂದಿದ್ದು, ಆಚೆ ಕಡೆ ನಡೀತು. ಬನ್ನಿ ಹೋಗೋಣ ಆಚೆ ಕಡೆಗೆ. ಅಲ್ಲಿ ಫುಲ್ ಕಂಪ್ಲೀಟ್ ಆಗೈತೆ. ಸೌಂಡ್ ಐತೆ ಜಾಸ್ತಿ, ಕೇಳಿಸೋದಿಲ್ಲ ವೈಫು. ಒಂದು 6 ಗಂಟೆ, ಇನ್ನೂ ಶೂಟ್ ನಡೀತೈತೆ ಗಾಯ್ಸ್. ಮಳೆ ಬರ್ತೈತೆ. ಇಲ್ಲೊಂದು ಶೂಟಿಂಗ್ ನಡೀತೈತೆ ಮತ್ತು ಅಲ್ಲೊಂದು ಶೂಟಿಂಗ್ ನಡೀತೈತೆ. ಸೊ ಇಲ್ಲಿ ಅಲ್ಲೇ ಶೂಟಿಂಗ್ ಸ್ಟಾರ್ಟ್ ಆಗೈತೆ. ಮಳೆ ಬೇರೆ ಬರ್ತೈತೆ, ನಮ್ಮ ಶೂ ಎಲ್ಲ ಒದ್ದೆ ಆಗೈತೆ. ಸೊ ಬನ್ನಿ, ಇವತ್ತು ನೈಟ್ ಎಷ್ಟು ಗಂಟೆ ಇರುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಅಣ್ಣವ್ರ ಮನೆಗೆ ಬಾಯ್ ಹೇಳ್ತಾ ನಾನು ಪುನಃ NTTF ಹೋಗ್ತಾ ಇದ್ದೀನಿ. ಅಲ್ಲಿಂದ ನಾನು ಲಗ್ಗೆರೆಗೆ ಹೋಗ್ಬೇಕು. ನಾಳೆ ಶೂಟ್ ಐತೆ ಪುನಃ ಕಂಠೀರವ ಸ್ಟುಡಿಯೋದಲ್ಲಿ. ಇಲ್ಲಿಂದ ಲೇಟ್ ಆಗುತ್ತೆ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಫೈನಲಿ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ಹೋಗ್ತಾ ಇದ್ದೀನಿ. ಬಸ್ಸು 10 ಗಂಟೆಗೆ ಲಾಸ್ಟ್ ಇರ್ಬೋದು. ಸೊ 8:30 ಆಗೈತೆ. ಬನ್ನಿ, ಬೇಗ ಬೇಗ ಹೋಗೋಣ.